hareraama. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯಾ ಇತಿ ಶಬ್ದಿತಾ ನಮಸ್ತಸ್ಯೈ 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 ನಮೋ ನಮಃ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಕೇಳಿದಿರಿ. ಪೂರ್ಣಮದಃ ಅಂದರೆ ಅದು ಪೂರ್ಣ. ಈ ಕನ್ನಡದ ಅದು ಶಬ್ದ ಇದೆಯಲ್ಲ, ಸಂಸ್ಕೃತದ ಅಧಃ ಎನ್ನುವ ಶಬ್ದದಿಂದ ಬಂದಿದೆ ಅದು. ಅಧಃ ಅಂದರೆ ಅದು, ಅದು ಪೂರ್ಣ. ಪೂರ್ಣಮಿದಂ, ಕನ್ನಡದ ಇದು ಶಬ್ದ ಸಂಸ್ಕೃತದ ಇದಂ ಶಬ್ದದಿಂದ ಬಂದಿದೆ. ಹಾಗಾಗಿ ಪೂರ್ಣಮಿದಂ ಅಂದರೆ ಇದು ಪೂರ್ಣ, ಅದು ಪೂರ್ಣ, ಇದು ಪೂರ್ಣ. ಅದು ಅಂದರೆ ಯಾವುದು ಹೇಳಿ? ಅದು ಇದು ಅಂದರೆ ಯಾವ್ದ್ಯಾವುದು? ಅದು ಪೂರ್ಣ, ಇದು ಪೂರ್ಣ. ಅದು ಅಂದರೆ ದೇವರು, ಪರಮಾತ್ಮ. ಪರಮಾತ್ಮ ಪೂರ್ಣ, ಇದು ಪೂರ್ಣ. ಈ ಲೋಕ, ಈ ಜಗತ್ತು, ಈ ಸೃಷ್ಟಿ ಅದು ಪೂರ್ಣ. ಸೃಷ್ಟಿಯ ಕೊರತೆ ಇದೆಯಾ? ಪರಿಪೂರ್ಣ ಅಲ್ವಾ ಸೃಷ್ಟಿ? ಹಾಗೆ ಸೃಷ್ಟಿಕರ್ತ ಕೂಡ, ಸೃಷ್ಟಿ ಮಾಡಿದ ಪರಮಾತ್ಮ ಕೂಡ ಪರಿಪೂರ್ಣ ಅಲ್ವಾ? ಕೊರತೆ ಇದೆಯಾ ಅವನಲ್ಲಿ ಏನಾದರೂ? ಅದು ಪೂರ್ಣ, ಇದು ಪೂರ್ಣ. ಪೂರ್ಣಾತ್ ಪೂರ್ಣ ಮುದಚ್ಯತೆ, ಪೂರ್ಣದಿಂದ ಪೂರ್ಣ ಹೊರಗೆ ಬಂದಿದೆ. ಒಂದು ಪೂರ್ಣದಿಂದ ಇನ್ನೊಂದು ಪೂರ್ಣ ಹೊರಗೆ ಬಂದಿದೆ. ಅಂದರೆ ಪರಮಾತ್ಮನೆಂಬ ಪೂರ್ಣದಿಂದ ಈ ಸೃಷ್ಟಿ ಎಂಬ ಪೂರ್ಣ ಹೊರಗೆ ಬಂದಿದೆ. ಸಾಮಾನ್ಯವಾಗಿ ಏನಾಗುತ್ತೆ ಲೋಕದಲ್ಲಿ ಅಂದರೆ, ಒಂದು ಪೂರ್ಣದಿಂದ ಮತ್ತೊಂದು ಪೂರ್ಣವನ್ನು ಹೊರಗೆ ತೆಗೆದ್ರೆ ತೆಗೆದ್ರೆ ಹಿಂದಿನದ್ದು ಅರ್ಧ ಆಗಿಬಿಡುತ್ತೆ ಅಥವಾ ಶೂನ್ಯ ಆಗಿಬಿಡುತ್ತೆ. ಉದಾಹರಣೆಗೆ ಒಂಬತ್ತು ಅಂತ ಅಂದ್ಕೊಳ್ಳಿ ನೀವು. ಒಂಬತ್ತರಿಂದ ಒಂಬತ್ತರನ್ನು ತೆಗೆದ್ರೆ ಏನಾಗುತ್ತೆ? ಹಾಂ, ಸೊನ್ನೆ, ಶೂನ್ಯ.
ಶೂನ್ಯ ಉಳಿಯುತ್ತಲ್ವಾ? ಇಲ್ಲಿ ಮಾತ್ರ ಹಾಗಲ್ಲ. ಪೂರ್ಣ ಪರಮಾತ್ಮನಿಂದ ಪೂರ್ಣ ಜಗತ್ತು ಹೊರಗೆ ಬಂದರೂ ಕೂಡ ಆ ಪರಮಾತ್ಮ ಇದ್ದಾನಲ್ಲ, ಅವನು ಈಗಲೂ ಪೂರ್ಣನಾಗೇ ಇದ್ದಾನೆ. ಆ ಪೂರ್ಣತೆಗೆ ಏನು ವ್ಯತ್ಯಾಸ ಬಂದಿಲ್ಲ, ಕೊರತೆ ಬಂದಿಲ್ಲ. ಹಾಗಾಗಿ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಪೂರ್ಣಮೇ ಉಳೀತು. ಪೂರ್ಣದಿಂದ ಪೂರ್ಣವನ್ನು ಹೊರಗೆ ತೆಗೆದರೂ ಕೂಡ ಉಳಿದಿದ್ದು ಪೂರ್ಣವೇ. ಇದು ಮನಸ್ಸಲ್ಲಿ ಇಟ್ಕೊಳ್ಳಿ. ಆಮೇಲೆ ಈ ಶೈಲಜಾ ದುರ್ಗೆ ಬಗ್ಗೆ ಸ್ವಲ್ಪ ನೋಡೋಣ. ಇದರಲ್ಲಿ ಒಂದು ಸಂಗತಿಯನ್ನು, ಕೆಲವು ಭಾಗ ಶರ್ಮರು ನಮಗೆ ಈಗಾಗಲೇ ಕಥೆ ಹೇಳಿದ್ದಾರೆ, ಕೆಲವು ಭಾಗ ಮುಂದೆ ಬರಲಿಕ್ಕಿರೋಂಥದ್ದು, ಅದು ಸೇರಿಸಿ ಒಂದು ವಿಷಯ ತಗೊಳ್ತಾ ಇರ್ತಕ್ಕಂಥದ್ದು. ಶರ್ಮರು ಇವತ್ತು ನಿಮಗಾಗಲೇ ಹೇಳಿರ್ತಾರೆ, ಶುಂಭ ನಿಶುಂಭರಿಂದ ಪರಿಪೀಡಿತರಾದ ದೇವತೆಗಳು ಜಾಹ್ನವಿ ತೀರದಲ್ಲಿ, ಹಿಮಾಲಯದ ಪರಿಸರದಲ್ಲಿ ದೇವಿಯನ್ನು ಕುರಿತು ಪ್ರಾರ್ಥನೆ ಮಾಡಿದರು. ಆ ಸಮಯದಲ್ಲಿ ಪಾರ್ವತಿ ಸ್ನಾನಕ್ಕೆ ಬರ್ತಾಳೆ ಅಲ್ವಾ? ಪಾರ್ವತಿ ದೇವಿ ಸ್ನಾನಕ್ಕೆ ಬರ್ತಾಳೆ. ಪಾರ್ವತಿ ಪ್ರಶ್ನೆ ಕೇಳ್ತಾಳೆ ದೇವತೆಗಳನ್ನು, ನೀವು ಯಾರು ಸ್ತೋತ್ರ ಮಾಡ್ತಾ ಇದ್ದೀರಿ? ಸ್ತೋತ್ರ ಮಾಡ್ತಾ ಇದ್ದಾರೆ ದೇವತೆಗಳು, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಸ್ತೋತ್ರ ಮಾಡ್ತಾ ಇದ್ದಾರೆ. ಯಾರು ಸ್ತೋತ್ರ ಮಾಡ್ತಾ ಇದ್ದೀರಿ, ಯಾರು ಪ್ರಾರ್ಥನೆ ಮಾಡ್ತಾ ಇದ್ದೀರಿ ಅಂತ ಪಾರ್ವತಿ ಕೇಳಿದಾಗ, ಪಾರ್ವತಿಯ ಒಳಗಿನಿಂದ ದೇವಿಯೊಬ್ಬಳು ಹೊರಗೆ ಬಂದು ದೇವತೆಗಳ ಮುಂದೆ ಪ್ರಕಟವಾಗಿ ಇವರು ನನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ ಎಂಬುದಾಗಿ ಹೇಳಿದರು. ಕೇಳಿದಿರಲ್ವಾ ಈ ಕಥೆಯನ್ನು? ಹಿಮಾಲಯದ ಪರಿಸರ, ಗಂಗಾ ತೀರದಲ್ಲಿ ದೇವತೆಗಳು ಸ್ತೋತ್ರ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾಗ ಪಾರ್ವತಿಯ ಪ್ರಶ್ನೆ, ಯಾರು ಸ್ತೋತ್ರ ಮಾಡ್ತಾ ಇದ್ದೀರಿ ನೀವು ಎಂಬುದಾಗಿ. ಉತ್ತರ ಬಂದಿದ್ದು ಅವಳ ಒಳಗಿಂದ. ಅವಳ ಒಳಗಿನಿಂದ ಅಂಬಿಕೆ ಹೊರಗೆ ಬಂದು ನನ್ನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಇವರೆಲ್ಲರೂ ಕೂಡ ಎಂಬುದಾಗಿ ಉತ್ತರ ಕೊಡ್ತಾಳೆ. ಹೊರಗೆ ಬಂದವಳು ಕೌಶಿಕಿ. ಯಾಕೆ? ಈ ಶರೀರ ಕೋಶ, ಕೋಶದಿಂದ ಹೊರಗೆ ಬಂದವಳು ಕೌಶಿಕಿ. ಶರೀರ ಕೋಶಾದ್ಯತ್ತಸ್ಯಾಹ, ಪಾರ್ವತಿಯ ಶರೀರವೆಂಬ ಕೋಶದಿಂದ ಹೊರಗೆ ಬಂದಿದ್ದರಿಂದ. ಕೋಶ ಅಂದರೆ ಈಗ ನೀವು ಕತ್ತಿ ಮತ್ತು ಒರೆ ಕೇಳಿದಿರಲ್ವಾ? ಒರೆಯಿಂದ ಕತ್ತಿಯನ್ನು ಹೊರ ಸೆಳೆದ ಅಂತ ಕೇಳಿದಿರಲ್ವಾ? ಒರೆ ಅಂದರೆ ಏನು? ಕೋಶ. ಕೋಶ ಅಂದರೆ ಒಂದು ಚೀಲ ಇದ್ದಾಗೆ ಅಂತ, ಆ ಶಬ್ದಕ್ಕೆ ಅರ್ಥ ಹಾಗೆ ಅಂತ. ಯಾವುದ್ರಲ್ಲಿ ನಾವು ಇಡ್ತೇವೆ ಒಂದು ವಸ್ತುವನ್ನು ಅದು ಕೋಶ. ಹಾಗೆ ಪಾರ್ವತಿ ಒರೆ ಇದ್ದ ಹಾಗೆ, ಅಂಬಿಕೆ ಖಡ್ಗ ಇದ್ದ ಹಾಗೆ ಅಲ್ಲಿಂದ ಹೊರಗೆ ಬಂದಳು ಇವಳು ಕೌಶಿಕಿ. ಪಾರ್ವತಿಯ ಒಳಗಿನಿಂದ ಅಂಬಿಕೆ ಕೌಶಿಕಿ ಯಾವಾಗ ಹೊರಗೆ ಬಂದಳೋ ಆಗ ಪಾರ್ವತಿ ಕಪ್ಪಾಗ್ತಾಳೆ. ತಸ್ಯಾಂ ವಿನಿರ್ಗತಾಯ ಅಂತೂ ಕೃಷ್ಣಾಭೂ ಸಾಪಿ ಪಾರ್ವತಿ. ಯಾವಾಗ ಕೌಶಿಕಿ ಅಥವಾ ಅಂಬಿಕೆ ಪಾರ್ವತಿಯ ಒಳಗಿಂದ ಹೊರಗೆ ಬರ್ತಾಳೆ, ಹೊರಗೆ ಬಂದ ಬಳಿಕ ಪಾರ್ವತಿ ಕಪ್ಪಾಗ್ತಾಳೆ.
ಆಗ ಅವಳನ್ನು ಕಾಲಿಕಾ ಎಂದು ಕರೆದರು, ಕಾಳಿ ಎಂದು ಕರೆದರು. ಪಾರ್ವತಿ ಕಾಳಿಯಾಗಿದ್ದು ಹೇಗೆ ಅಂದರೆ ಹೀಗೆ ಅಂತ. ಅವಳ ಒಳಗಿನಿಂದ ಕೌಶಿಕಿ ಹೊರಗೆ ಬಂದಾಗ ಆಕೆ ಕಾಳಿಕೆ ಆಗ್ತಾಳೆ. ಅದು ಕೌಶಿಕಿ, ಇದು ಕಾಳಿಕಾ. ಇಷ್ಟ ಆಯ್ತಾ? ಇಲ್ಲಿಂದ ಮುಂದೆ ಇನ್ನೊಂದು ಸಂದರ್ಭ ಬರುತ್ತೆ. ಆ ಕಥೆಯನ್ನು ಬಂದಿಲ್ಲ, ಮುಂದೊಂದು ಸಂದರ್ಭ ಬರುತ್ತೆ. ಶುಂಭ ನಿಶುಂಭರ ಪರವಾಗಿ ಚಂಡಮುಂಡರು ಬರ್ತಾರೆ ದೇವಿಯ ಬಳಿಗೆ. ಏನು ಉದ್ದೇಶ? ದೇವಿಯನ್ನು ಎತ್ಕೊಂಡು ಹೋಗ್ಬೇಕು ಅಂತ, ಶುಂಭ ನಿಶುಂಭರಿಗೆ ಸಲ್ಲಿಸಬೇಕು ದೇವಿಯನ್ನು ಅಂತ. ಅವರಿಗೊಂದು ಹುಚ್ಚು ಭ್ರಮೆ, ದೇವಿಯನ್ನು ವರಿಸಬೇಕು ಅಂತ. ಹಾಗಾಗಿ ಚಂಡಮುಂಡರು ಅವರ ಪರವಾಗಿ ಬಂದಿದ್ರು. ಚಂಡಮುಂಡರು ಯಾವಾಗ ದೇವಿಯನ್ನು ಎತ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾರೆ, ಸಮಾಧಾತು ಮುದ್ಯಮಂ ಚಕ್ರುಹು ಉದ್ಯತಾಹ, ಆಕೆಯನ್ನು ಅಪಹರಿಸಲಿಕ್ಕೆ, ಆಕೆಯನ್ನು ಆಕೆಯನ್ನು ಎತ್ತಿ ಕೊಂಡೊಯ್ಯಲಿಕ್ಕೆ ಮುಂದಾಗ್ತಾರೆ, ಪ್ರಯತ್ನ ಮಾಡ್ತಾರೆ. ಆಗ ಕೋಪ ಬಂತು ದೇವಿಗೆ. ಬರಬೇಕು ಬೇಡ? ಆಗಲೂ ಬರೆದಿದ್ರೆ ಯಾವಾಗ ಬರೋದದು ಕೋಪ ಅದು. ತತಃ ಕೋಪಂ ಚಕಾರ ಉಚ್ಚೈಹಿ ಅಂಬಿಕಾ ತಾನರೀಂ ಪ್ರತಿ. ದೊಡ್ಡ ಕೋಪ ಬಂತು, ಸಣ್ಣ ಪುಟ್ಟ ಕೋಪ ಅಲ್ಲ, ಭಾರಿ ಕೋಪ ಬಂತು. ಕೋಪದಿಂದ ಅವಳ ಮುಖ ಕಪ್ಪಾಯಿತು. ಸಾಮಾನ್ಯವಾಗಿ ಕೋಪ ಬಂದರೆ ಮುಖ ಅಲ್ವಾ ಕೆಂಪಾಗಬೇಕು, ಇದು ಮಾತ್ರ ಕಪ್ಪಾಗಿದೆ ಅಲ್ಲಿ. ಯಾಕೆ ಗೊತ್ತಾ? ಯಾಕೆ ಹೇಳ್ತೀವಿ ಕೇಳಿ. ಈಗ ಕಪ್ಪಾಗಿದೆ, ಮಶೀವರ್ಣಂ ಅಂತ ಹೇಳಿದ್ದಾರೆ, ಮಸಿಯ ಬಣ್ಣ ಬಂದಿದೆ ಮುಖಕ್ಕೆ, ಅಷ್ಟು ಕಪ್ಪಾಗಿದೆ. ಅಂತಹ ಕಪ್ಪು ಮುಖದಿಂದ ಅಲ್ಲಿ ಹುಬ್ಬು ಗಂಟಿಕ್ಕಿದಳು ದೇವಿ. ಆ ಹುಬ್ಬುಗಳ ಮಧ್ಯದಿಂದ ಹಣೆಯಿಂದ ಗಾಳಿ ಹೊರಗೆ ಬಂದಳು. ಭ್ರುಕುಟಿ ಕುಟಿಲಾ ತಸ್ಯಾಹ ಲಲಾಟ ಫಲಕಾದೃತಂ, ಹುಬ್ಬು ಗಂಟಿಕ್ಕಿದ ಹಣೆಯಿಂದ, ದೇವಿಯ ಹುಬ್ಬು ಗಂಟಿಕ್ಕಿದ ಹಣೆಯಿಂದ ಹೊರಗೆ ಬಂದಿದ್ದು ಯಾರು ಅಂದರೆ ಕಾಳಿ. ಕರಾಳವದನ. ಕರಾಳವದನ ಅಂದರೆ ಚಂದ್ರಮುಖಿ ಅಂತ ಅರ್ಥ. ಹಾ, ಭಯಾನಕವಾದ ಮುಖ ಉಳ್ಳವಳು, ಭಯ ಹುಟ್ಟಿಸುವ ಮುಖ ಉಳ್ಳವಳು, ಕರಾಳವದನ. ವಿನಿಷ್ಕ್ರಾಂತ ಹೊರಗೆ ಬಂದಳು. ಹಸಿ ಪಾಶಿನಿ, ಒಂದು ಕೈಯಲ್ಲಿ ಕತ್ತಿ, ಇನ್ನೊಂದು ಕೈಯಲ್ಲಿ ಪಾಶ. ವಿಚಿತ್ರ ಖಟ್ವಾಂಗಧರ, ಖಟ್ವಾಂಗ ಎಂಬ ಒಂದು ಆಯುಧ ವಿಚಿತ್ರವಾಗಿದೆ ಅದು. ಆ ಆಯುಧವನ್ನು ಧಾರಣೆ ಮಾಡಿದಾಳೆ. ಒಂದು ಒಳ್ಳೆ ಮಾಲೆ ಹಾಕೊಂಡಿದ್ದಾಳೆ ಕೊರಳಿಗೆ. ಮಾಲೆ ಏನು? ವೈಜಯಂತಿ ಮಾಲೆ, ಕಮಲದ ಮಾಲೆ, ಮೋಹ ನರಮಾಲಾ ವಿಭೂಷಣ, ರುಂಡಗಳ ಮಾಲೆ ಅವಳು ಕೊರಳಲ್ಲಿ.
ದ್ವೀಪ ಚರ್ಮ ಪರಿಧಾನ, ಹುಲಿಯ ಚರ್ಮವನ್ನು ಉಟ್ಕೊಂಡಿದ್ದಾಳೆ. ಆಕೆ ಒಳ್ಳೆ ಪಟ್ಟೆ ಸೀರೆ ಉಟ್ಕೊಂಡು ಬಂದಿಲ್ಲ ಯುದ್ಧಕ್ಕೆ ಬರ್ಬೇಕಾದ್ರೆ. ಮತ್ತೇನು ಅಂದರೆ ದ್ವೀಪ ಚರ್ಮ ಪರಿಧಾನ, ಹುಲಿಯ ಚರ್ಮವನ್ನು ಆಕೆ ಸುತ್ತಕೊಂಡಿದ್ದಾಳೆ. ಶುಷ್ಕ ಮಾಂಸ, ಅತಿ ಭೈರವ, ಅತ್ಯಂತ ಭೈರವವಾಗಿರ್ತಕ್ಕಂಥ ರೂಪ. ಶುಷ್ಕ ಮಾಂಸ ಅಂದರೆ ಎಲುಬು ಚರ್ಮ ಮಾತ್ರ ಇದೆಯಂತೆ. ಆ ರೂಪ ಎಷ್ಟು ವಿಚಿತ್ರವಾಗಿದೆ ಅಂದರೆ ಮಾಂಸ ಗಿಂಸ ತುಂಬಿಕೊಂಡು ದಪ್ಪ ರೂಪ ಅಲ್ಲ ಅದು, ಬರೇ ತೊಗಲು ಮಾತ್ರ ಕಾಣ್ತಾ ಇರುವ ಕಾಣ್ತಾ ಇರುವಂಥ ರೂಪ ಅದು. ಶುಷ್ಕ ಮಾಂಸ, ಅತಿ ಭೈರವ, ಅತಿ ವಿಸ್ತಾರವದನ, ದೊಡ್ಡ ಬಾಯಿ, ಬಿಟ್ಟರೆ ಬ್ರಹ್ಮಾಂಡ ಎನ್ನುವಂಥ ದೊಡ್ಡ ಬಾಯಿ. ಜಿಹ್ವಾ ಲಲನ ಭೀಷಣ, ಆ ಬಾಯಿಯೊಳಗಿಂದ ನಾಲಿಗೆ ಬಂದು ಹೀಗೆಲ್ಲ ಆಡ್ತಾ ಇದೆ, ಕೆಂಪು ನಾಲಿಗೆ. ಬಾಯಿ ಅಂದ್ರೇನು? ದೊಡ್ಡ ಅಂಧಕಾರ, ಕತ್ತಲೆ. ಆ ಬಾಯಿ ತೆಗೆದ್ರೆ ಒಳಗೆ ಪಾತಾಳ ಆಗಿದೆ, ಅದರ ಒಳಗಿಂದ ಬೇರೆ ಏನೂ ಕಾಣ್ತಾ ಇಲ್ಲ, ಕೆಂಪು ನಾಲಿಗೆ ಸುಳಿದಾಡ್ತಾ ಇದೆ. ಜಿಹ್ವಾ ಲಲನ ಭೀಷಣ ನಿಮಗ್ನಾರಕ್ತ ಆರಕ್ತ ನಯನ, ಕೆಂಪು ಕಣ್ಣುಗಳಂತೆ, ಆದರೆ ಗುಳಿ ಬಿದ್ದಿದೆ, ಒಳ ಸೇರಿದೆ, ಅದು ಒಳಗೆಲ್ಲೋ ಕೆಂಪು ಕಣ್ಣು ಕಾಣ್ತಾ ಇದೆ ಅಂತ. ನಾದ ಪೂರಿತ ದಿಗ್ಮುಖ, ಅವಳು ಒಮ್ಮೆ ಗರ್ಜಿಸಿದರೆ ದಿಕ್ಕುಗಳೆಲ್ಲ ಮುಚ್ಚಿ ಹೋದವು ಆ ಗರ್ಜನೆಯಲ್ಲಿ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ದಿಕ್ಕಿಂದ ಪ್ರತಿಧ್ವನಿ ಬಂತು. ಈಗ ಏನು ಮಾಡಿದ್ಲು ಅನ್ನೋದು ಭಾರಿ ದೊಡ್ಡ ಕತೆ. ಅವ್ರು ಶರ್ಮರು ಹೇಳ್ತಾರೆ ಮುಂದೆ ನಮಗೆ ಆ ಕಥೆಯನ್ನು. ಹೀಗೆಲ್ಲ ಇದ್ದಾಳೆ ಅಂತಂದ್ರೆ ಮತ್ತೆ ಏನು ಮಾಡಿದ್ರೆ ಅಂತ ಹೇಳ್ಬೇಕಾ ಬೇರೆ ನಿಮಗೆ. ಅವಳು ಯುದ್ಧ ಎಲ್ಲ ಭಾಳ ಸಿಂಪಲ್ ಅಂತೆ. ಯುದ್ಧ ಅಂದ್ರೆ ಏನು? ಆನೆಗಳಿವೆ, ತೆಗೆದು ಬಾಯಿ ಹಾಕ್ಕೊಳ್ಳೋದು. ಆನೆಗಳನ್ನು, ಅದು ರಾಕ್ಷಸರ ಆನೆಗಳನ್ನು, ಆನೆ ಜೊತೆಗೆ ಜೊತೆಗೆ ಯುದ್ಧ ಮಾಡೋದೆಲ್ಲ ಏನಿಲ್ಲ, ತೆಗೆದು ಒಂದೊಂದು ಒಂದೊಂದು ಬಾಯಿ ಹಾಕ್ಕೊಳ್ತಾ ಹೋದರೆ ಅದೇ ಯುದ್ಧ ಅವಳದ್ದು ಅಂತ, ಅಂಥವಳು ಅವಳು ಅಂತ. ಹಾಗಾಗಿ ಅಂತಹ ಕಾಳಿ ಅಂಬಿಕೆಯ ಹಣೆಯಿಂದ ಹೊರಗೆ ಬರ್ತಾಳೆ. ಈಗ ಮದ್ದಿನ ಕಥೆಯಲ್ಲಿ ಏನು ಬಂದಿತ್ತು? ಕಾಳಿಯ ಒಳಗಿನಿಂದ ಪಾರ್ವತಿ, ಪಾರ್ವತಿಯ ಒಳಗಿನಿಂದ ಅಂಬಿಕೆ ಕೌಶಿಕೆ ಹೊರಗೆ ಬಂದಿದ್ದನ್ನು ನಾವು ಮೊದಲು ಕೇಳಿದ್ವಲ್ಲ, ಅದೇ ಅಂಬಿಕೆಯ ಹಣೆಯಿಂದ ಅವಳ ಒಳಗಿನಿಂದ ಮತ್ತೆ ಕಾಳಿ ಹೊರಗೆ ಬರ್ತಾಳೆ. ಏನಪ್ಪ ಆಟ ಇದು? ಆಯಿತು, ಇನ್ನು ಕೊನೆಯಲ್ಲಿ ಯುದ್ಧ ಮುಗಿತಾ ಮುಗಿತಾ ಬಂದಿದೆ. ಶುಂಭ ಒಬ್ಬನೇ ಉಳ್ಕೊಂಡಿದ್ದಾನೆ, ಅವನ ತಮ್ಮ ನಿಶುಂಭನೂ ಸತ್ತೋಗಿದ್ದಾನೆ. ಆಮೇಲೆ ಚಂಡ ಮುಂಡ ರಕ್ತಬೀಜ ಎಲ್ಲ ಮಡಿದಿದ್ದಾರೆ. ಧೂಮ್ರಲೋಚನನ್ನು ಅಂಬಿಕೆ ಸಂಹಾರ ಮಾಡಿದಾಳೆ, ಚಂಡಮುಂಡರನ್ನು ಚಾಮುಂಡಿ ಕಾಳಿ ಸಂಹಾರ ಮಾಡಿದಾಳೆ, ರಕ್ತಬೀಜನನ್ನು ಇಬ್ಬರು ಸೇರಿ ಸಂಹಾರ ಮಾಡಿದ್ದಾರೆ, ಕಾಳಿ ಚಂಡಿ ಇಬ್ಬರು ಸೇರಿ ಸಂಹಾರ ಮಾಡಿದ್ದಾರೆ, ನಿಶುಂಭನನ್ನು ಚಂಡಿಕೆ ಅಂಬಿಕೆ ಸಂಹಾರ ಮಾಡಿದ್ದಾಳೆ. ಒಬ್ಬನೇ ಉಳ್ಕೊಂಡಿದ್ದ ಶುಂಭ. ಅವನಿಗೆ ಯುದ್ಧ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಪಾರ್ವತಿ ನಮ್ಮ ಅಂಬಿಕೆ ಜೊತೆಯಲ್ಲಿ ಯುದ್ಧ ಸುಲಭ ಆಗ್ತಾ ಇಲ್ಲ, ಸೋಲ್ತಾನೆ ಅಂತ ಅನಿಸ್ತಾ ಇದೆ ಅವನಿಗೆ. ಆಗ ಒಂದು ಮಾತು ಹೇಳಿದಂತೆ ಅವನು, ಏ ದುರ್ಗೆ, ನೀ ಗರ್ವ ಮಾಡೋದು ಬೇಡ, ಇದು ನಿನ್ನ ಬಲ ಅಲ್ಲ. ಅನ್ಯಾಸಾಂ ಬಲಮಾಶ್ರಿತ್ಯ, ಯಾರ್ಯಾರಿದ್ದೋ ಬಲವನ್ನು ಆಶ್ರಯಿಸಿ ಯುದ್ಧ ಮಾಡ್ತಾ ಇರುವಂಥದ್ದು. ಕಾಳಿ ಬೇರೆ, ಶಿವದೂತಿ ಬೇರೆ, ಬ್ರಹ್ಮಾಣಿ, ಕೌಮಾರಿ, ವೈಷ್ಣವಿ, ಇದೆಲ್ಲ ರೂಪಗಳು ಬೇರೆ ಬೇರೆ ಇದೆ. ಹಾಗಾಗಿ ಈ ಗಣಗಳು ಇವರೆಲ್ಲರ ಬಲದಿಂದ ಯುದ್ಧ ಮಾಡ್ತಾ ಇರೋದು ನಿನ್ನ ಸ್ವಂತ ಬಲ ಅಲ್ಲ ಇದೇನು, ಏನು ಹೆಚ್ಚುಗಾರಿಕೆ ನಿಂದು ಅಂದಾಗ ಪಾರ್ವ ಆ ಅಂಬಿಕೆ ಹೇಳಿದ್ಲಂತೆ, ದೇವಿ ಹೇಳಿದ್ಲಂತೆ, ಏಕೈವಾಹಂ, ಒಬ್ಬಳೇ ನಾನು, ಜಗತ್ಯತ್ರ, ಇಡೀ ಜಗತ್ತಿನಲ್ಲಿ ನನ್ನಂಥವಳು ನಾನು ಮಾತ್ರ ಇರೋದು, ಮತ್ತಾರೂ ಇಲ್ಲ. ಹಾಗೆ ನೋಡಿದರೆ ಮತ್ತಾರೂ ಇಲ್ಲವೇ ಇಲ್ಲ. ಯಾರಿದ್ರೂ ಏನಿದ್ರೂ ಅದೆಲ್ಲ ನಾನೇ, ನನ್ನನ್ನು ಬಿಟ್ಟು ಏನೂ ಇಲ್ಲ ಈ ಪ್ರಪಂಚದಲ್ಲಿ. ದ್ವಿತೀಯ ಕಾ ಮಮಾಪರ, ಯಾರೋ ನನ್ನನ್ನು ಬಿಟ್ಟು ಎರಡನೇ ಅವಳು ಯಾರೂ ಇಲ್ಲ. ನಿನಗೆ ಸಂಶಯ ಇದ್ದರೆ ಇದೋ ಪರಿಹಾರ ಮಾಡ್ತೇನೆ ಎಂದಾಗ ಎಲ್ಲ ದೇವಿಯರು, ಅದೇ ಬ್ರಹ್ಮಾಣಿ, ಕೌಮಾರಿ, ವೈಷ್ಣವಿ, ರುದ್ರಾಣಿ, ಈ ಎಲ್ಲ ಸಪ್ತ ಮಾತೃಕೆಯರು ಅಂತ ಹೇಳ್ತಾರೆ. ಸಪ್ತ ಮಾತೃಕೆಯರು, ಶಿವದೂತಿ, ಕಾಳಿ, ಇದೇ ಕಾಳಿ ನಾವೀಗ ಹೇಳಿದ್ವಲ್ಲ, ಈ ಕಾಳಿ, ಇವರೆಲ್ಲರೂ ಬಂದು ದೇವಿ ಒಳಗೆ ಪ್ರವೇಶ ಮಾಡಿಬಿಡ್ತಾರೆ, ಮಾಡಿ ಲೀನವಾಗಿ ಹೋಗ್ಬಿಡ್ತಾರೆ. ಯಾರು ಬೇರೆ ಇಲ್ಲ, ಒಬ್ಬಳು ದೇವಿ ಮಾತ್ರ ಉಳಿದಿರ್ತಾಳೆ. ದೊಡ್ಡ ಸೈನ್ಯ ಇತ್ತು, ಮಾತೃಗಣ ಅದೆಲ್ಲ ಇತ್ತು. ತತಃ ಸಮಸ್ತಾಸ್ತಾ ದೇವ್ಯ ಬ್ರಹ್ಮಾಣಿ ಪ್ರಮುಖಾಲಯಂ ತಸ್ಯಾ ದೇವ್ಯಾ ತನವು ಜಗ್ಮುಹು ಏಕೈವಾಸೇ ತದಾಂಬಿಕ ತದಂ ತದಾಂಬಿಕ. ಎಲ್ಲರೂ ಬಂದು ದೇವಿಯ ಒಳಗೆ ಪ್ರವೇಶ ಮಾಡಿದಾಗ, ಎಲ್ಲ ಗಣಗಳು ದೇವಿಯನ್ನೇ ಹೊಕ್ಕಾಗ ಒಬ್ಬಳೇ ಉಳಿದಿದ್ಲು ದೇವಿ ಮಾತ್ರ. ಆಮೇಲೆ ಹೇಳ್ತಾಳೆ, ನಾನೇ ಇದು, ನಿನ್ನ ಕಣ್ಣಿಗೆ ಹಾಕಿ ಕಂಡಿದ್ದಷ್ಟೇ, ನೂರಾರು ಸಾವಿರಾರು ರೂಪದಿಂದ ನಾನೇ ಯುದ್ಧ ಮಾಡ್ತಾ ಇದ್ದಿದ್ದು, ಈಗ ನಾನು ಒಬ್ಬಳೇ ಉಳ್ಕೊಂಡಿದ್ದೇನೆ, ತೋರಿಸು ನಿನ್ನ ಪರಾಕ್ರಮವನ್ನು, ತೋರಿಸು ನಿನ್ನ ಸಾಮರ್ಥ್ಯವನ್ನು ಎಂಬುದಾಗಿ ಶುಂಭನನ್ನು ಯುದ್ಧಕ್ಕೆ ಕರೀತಾಳೆ. ಈ ಮೂರು ಸನ್ನಿವೇಶಗಳು ಈಗ ಮತ್ತೆ ನೆನಪು ಮಾಡ್ಕೊಳ್ಳಿ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಸರಿ ಇದೆ ಅಲ್ವಾ ಇದಕ್ಕೆ? ಈ ಸನ್ನಿವೇಶಕ್ಕೆ ಸರಿ ಇದೆ ಅಲ್ವಾ? ಪಾರ್ವತಿಯೂ ಪೂರ್ಣ, ಕೌಶಿಕೆಯೂ ಪೂರ್ಣ. ಒಂದು ಪೂರ್ಣದಿಂದ ಮತ್ತೊಂದು ಪೂರ್ಣ ಹೊರಗೆ ಬಂತು. ಪಾರ್ವತಿ ಕಾಳಿಕೆ ಅವಳೊಳಗಿನಿಂದ ಕೌಶಿಕೆ ಹೊರ ಕೌಶಿಕೆ ಹೊರಗೆ ಬರ್ತಾಳೆ, ಅಂಬಿಕೆ ಹೊರಗೆ ಬರ್ತಾಳೆ. ಪಾರ್ವತಿ ಅರ್ಧ ಅಲ್ಲ, ಪಾರ್ವತಿಗೊಂದು ಹೊಸ ರೂಪವೇ ಬಂತು, ಕಾಳಿ ರೂಪ, ಚಂಡಿ ರೂಪ, ಕಾಳಿ ರೂಪ ಬಂತು ಆಕೆಗೆ.
ಕೌ ಅತ್ತ ಕೌಶಿಕಿಯೂ ಅರ್ಧ ಆಗಲಿಲ್ಲ. ಕೌಶಿಕಿಯೂ ಇಡೀ, ಕಾಳಿಕೆಯೂ ಇಡೀ, ಒಬ್ಬರೊಳಗಿಂದ ಒಬ್ಬರು ಹೊರಗೆ ಬಂದಿದ್ದಾರೆ. ಆಯಿತು. ಆಮೇಲೆ ಈ ಕೌಶಿಕೆಯಿಂದ ಮತ್ತೆ ಕಾಳಿಕೆ ಹೊರಗೆ ಬರ್ತಾಳೆ. ಅವಳಿಗೆ ಕೋಪ ಬಂದಾಗ ಮುಖ ಕಪ್ಪಾಯಿತು ಅಂದ್ವಿಲ್ಲ, ಕಪ್ಪು ಯಾಕಾಯಿತು ಅಂದರೆ ಕಾಳಿ ಬಂದಿದ್ದಾಳೆ ಅಲ್ಲಿಗೆ. ಕೆಂಪು ಯಾಕಾಗಿಲ್ಲ, ಕಪ್ಪು ಯಾಕಾಯಿತು ಅಂದರೆ ಅವಳ ಮುಖ ಪ್ರದೇಶದಲ್ಲಿ, ಅಂಬಿಕೆಯ ಮುಖ ಪ್ರದೇಶದಲ್ಲಿ ಬಂದು ಸನ್ನಿಹಿತರಾಗಿದ್ದಾಳೆ ಕಾಳಿ, ಅಲ್ಲಿಂದ ಹೊರಗೆ ಬಂದ್ಲು ಆಮೇಲೆ. ಹಾಗಾಗಿ ಕಪ್ಪಾಗಿರೋದು, ಕಾಳಿ ಕಪ್ಪಲ್ವಾ, ಹಾಗಾಗಿ ಅಂತ. ಆಮೇಲೆ ನೋಡಿದರೆ ಇವರೆಲ್ಲರೂ ಕಾಳಿ ಕೂಡ ಮತ್ತೆ ಒಳಗೆ ಬಂದು ಸೇರ್ಕೋತಾರೆ ದೇವಿ ಒಳಗೆ. ಹಿಂದಕ್ಕೆ ಏನಾಗಿದೆ ಅಂದರೆ ಅವಳ ಉಸಿರಿನಿಂದ, ಶರಣರು ಅದನ್ನು ವಿವರಣೆ ಮಾಡಿದ್ದಾರೆ, ಅವಳ ನಿಶ್ವಾ ನಿಶ್ವಾಸ ಹೊರಗೆ ಬರುವ ಉಸಿರಿನಿಂದ ಎಲ್ಲ ದೇವಿಯರು ಹುಟ್ಟಿದರಂತೆ. ನೂರಾರು ಸಾವಿರಾರು ಲಕ್ಷಾಂತರ ಕೋಟ್ಯಂತರ ದೇವಿಯ ದೇವಿಯರು ಹುಟ್ಟಿದರಂತೆ. ಪೂರ್ಣ ಪೂರ್ಣ ಮುದಚ್ಯತೆ, ಪೂರ್ಣದಿಂದ ಪೂರ್ಣ ಹೊರಗೆ ಬಂತು. ಕೊನೆಯಲ್ಲಿ ಎಲ್ಲ ಅಲ್ಲೇ ಹೋಗಿ ಲೀನವಾದರು. ಹಾಗಾಗಿ ಈ ತತ್ವ ಇದೆಯಲ್ಲ, ಪೂರ್ಣಮದಃ ಪೂರ್ಣಮಿದಂ, ದೇವಿಯ ಕಥೆಯಲ್ಲಿ ಅಡಕವಾಗಿದೆ. ಅದೇ ಇಂದಿನ ಶ್ರೀ ಸಂದೇಶ. ಎಲ್ಲ ಪೂರ್ಣ. ಈ ಹೂರಣ ಗೊತ್ತಾ ನಿಮಗೆ? ಏನದು? ಹಾಂ ಅಲ್ವಾ? ಆ ಹೋಳಿಗೆ ಈಗ ಇದು ಹೂರ್ಣದ ಮುದ್ದೆ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ಳಿ ನೀವು. ಅಲ್ಲಿಂದ ಒಂದು ಸ್ವಲ್ಪ ಹೂರ್ಣ ತೆಗೆದು ಅಲ್ವಾ ಹೋಳಿಗೆ ಮಾಡಬೇಕಲ್ಲ ನಾವು ಅದನ್ನು. ಇಡೀ ಮುದ್ದೆ ಸೇರಿ ಹೋಳಿಗೆ ಮಾಡೋಕ್ಕಾಗತ್ತಾ? ಎಲ್ಲ ಹೋಳಿಗೆಗೂ ಬೇಕಾಗುವಷ್ಟು ಹೂರ್ಣ ನಾವು ಮಾಡಿಟ್ಕೊಂಡಿರ್ತೀವಿ. ಒಂದು ಸ್ವಲ್ಪ ಹೂರ್ಣ ತೆಗೆದು ಅಲ್ಲಿಂದ ಒಂದು ಹೋಳಿಗೆ ಮಾಡೋದಕ್ಕೆ ತಯಾರಿ ಮಾಡ್ತೀವಲ್ವಾ, ಅದು ಪೂರ್ಣ, ಇದು ಪೂರ್ಣ. ಅದೇನು ಸಪ್ಪೆ ಆಗ್ಬಿಡುತ್ತಾ? ಅದು ಸಿಹಿನೇ ಅಲ್ವಾ, ಅದು ಪೂರ್ಣನೇ ಅಲ್ವಾ, ಮುದ್ದೆ ಆಗೇ ಇರುತ್ತೆ ಮತ್ತೂನು ಅಲ್ವಾ? ಅದು ಪೂರ್ಣ ಶಬ್ದ ಪೂರ್ಣ ಶಬ್ದದಿಂದಲೇ ಬಂದಿರೋಂಥದ್ದು. ಈ ಪೂರ್ಣಮದಃ ಪೂರ್ಣಮಿದಂ ಇದೆಯಲ್ಲ, ಇದೇ ಪ್ರಿನ್ಸಿಪಲ್, ಇದೇ ತತ್ವದ ಕೆಳಗಡೆಗೆ ಹೋಳಿಗೆ ಕಥೆ ಇದೆ. ಹೋಳಿಗೆ ಮಾಡಬೇಕಾದ್ರೆ ಆ ಹೂರ್ಣದ ಮುದ್ದೆಯಿಂದ ತೆಗಿತೀವಲ್ಲ, ತೆಗೆದು ಇದು ಪೂರ್ಣನೇ ಆಗತ್ತೆ. ಮೇಲೆ ಹೋಳಿಗೆ ಆಕಾರ ಹೇಗೆ ಬರುತ್ತೆ? ಪೂರ್ಣ ಅಲ್ವಾ? ಅದು ಪೂರ್ಣ, ಇದು ಪೂರ್ಣ, ಅದು ಸಿಹಿ, ಇದು ಸಿಹಿ, ಅದೇನು ಸಪ್ಪೆ ಆಗಿಲ್ಲ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಹಾಗಿದೆ ಈ ಜಗತ್ತು ಅಂತ.